ವಿಡಿಯೋನೇ ಆಯ್ತದ.
ಅತ್ಯುತ್ತಮ ಆರೋಗ್ಯದಾಯಕ ಬಂಡೂರು ಕುರಿಗಳನ್ನು ಪ್ರದರ್ಶಿಸಿ ಹೆಚ್ಚು ಹೆಚ್ಚು ರೈತರನ್ನು, ರೈತ ಮಹಿಳೆಯರನ್ನು, ವಿದ್ಯಾರ್ಥಿಗಳನ್ನು ಆಕರ್ಷಿಸಿ ಈ ಎರಡನೇ ಬಹುಮಾನ. ಇದೇ ಕೃಷಿ ಮೇಳದಲ್ಲಿ ಅವ್ರು ತಂದಂತ ಈ ಬಂಡೂರು ಕುರಿಗಳು ಐದೂವರೆ ಲಕ್ಷಕ್ಕೆ ಮಾರಾಟ ಆಗಿರ್ತದೆ. ಐದೂವರೆ ಲಕ್ಷಕ್ಕೆ ಅವ್ರು ತಂದಿರತಕ್ಕಂಥ ಹತ್ತು ಹನ್ನೆರಡು ಒಂದು ನಂಬರ್ ಗೊತ್ತಿಲ್ಲ, ಐದೂವರೆ ಲಕ್ಷಕ್ಕೆ ಇಲ್ಲೇ ಮಾರಾಟ ಆಗಿರ್ತದೆ. ಅಂದರೆ ನಮ್ಮ ಲೋಕಲ್ ತಳಿಗೆ ಅಷ್ಟು ಬೇಡಿಕೆ ಇರ್ತದೆ ಅಂತ ಹೇಳ್ತಾ ಕೃಷಿ ಮೇಳದಲ್ಲಿ ಇದರ ಇಂಪಾರ್ಟೆನ್ಸ್ ಅಷ್ಟು ರೈತರಿಗೆ ತಲುಪಿರ್ತದೆ. ಇನ್ನು
ಆ, ನಮಸ್ಕಾರ.
ನಮಸ್ತೆ ಸರ್.
ತಮ್ಮ ಹೆಸರು?
ನಾಗರಾಜ್ ಅಂತ ಸರ್. ನಮ್ಮ ಊರು ಬಂದು ಮಳ್ಳೆನಹಳ್ಳಿ, ಅರಕೆರೆ ಹೋಬಳಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಸೊ ಹೇಗಿದೆ ಕೃಷಿ ಮೇಳ ಈ ಸತಿ ವಿ ಸಿ ಫಾರ್ಮ್?
ಸರ್ ಚೆನ್ನಾಗಿದೆ ಸರ್. ಕುರಿ ಬಗ್ಗೆ ಅಂತಂದರೆ ಇದು ಮೈಸೂರು ಬಿಟ್ಟು ಮೈಸೂರು ರಾಜರ ಕಾಲದಿಂದ ಐತೆ. ಅವಾಗೆಲ್ಲ ಬೇಟೆಯಾಡಿ ಒಂದು ಅವಾಗೊಂದು ಇದಿತ್ತು. ಅವಾಗ ಬೇಟೆಯಾಡಿ ಬೇಟೆಯಾಡಿ ಈ ತಳಿನ ಎಲ್ಲ ಕೊಂದು ಹಾಕ್ಬಿಟ್ರು. ಆಗ ಮೈಸೂರು ರಾಜರು ಇದನ್ನು ಸ್ವಲ್ಪ ಉಳಿಸ್ಬೇಕು, ಮಂಡ್ಯ ನಮ್ಮ ಕರ್ನಾಟಕದ ಬೀಡು ಅಂತ ಅನ್ಕೋಸ್ಕರನೇ ಆ ಮ ಕುರಿಗಳೆಲ್ಲನೇ ಬಂದು ಬಂದು ಮಳವಳ್ಳಿ ಹತ್ರ ಒಂದು ಬಂಡೂರು ಅಂತ ಊರೈತೆ, ಅಲ್ಲಿಗೆ ಸಂರಕ್ಷಣೆಗೆ ಅಂತ ಇಟ್ಟರು. ಈ ತಳಿ ಕಮ್ಮಿ ಇರೋದ್ರಿಂದ ಈಗ ಇದು ಡಿಮ್ಯಾಂಡ್ ಐತೆ ಕುರಿತ. ಇದು ಮಟನ್ ಪರ್ಪಸ್ಗಿಲ್ಲ, ಬ್ರೀಡಿಂಗ್ ಪರ್ಪಸ್ಗೆ. ಇದು ನಮ್ಮ ಮೂಲ ಮಂಡ್ಯ ಜಿಲ್ಲೆ ಬ್ರೀಡ್ ಆಗಿರೋದ್ರಿಂದ ಇದನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ನಾವು ಬ್ರೀಡಿಂಗ್ ಪರ್ಪಸ್ಗೆ ಆ ಪ್ಯೂರ್ ಕ್ವಾಲಿಟಿ ಕುರಿಗಳನ್ನ ಬ್ರೀಡಿಂಗ್ ಪರ್ಪಸ್ಗೆ ಜ ರೈತರಿಗೆ ಕೊಡಬೇಕು ಅಂತ ಅಂದ್ಬಿಟ್ಟು ನಿಟ್ಟಿನಲ್ಲಿ ನಾವು ಒಂದು ನಾಲ್ಕೈದು ಜನ ಟೀಮ್ ಮಾಡಿ ಯುವಕರು ಮಾಡ್ತಾ ಇದ್ದೀವಿ ಅನ್ನೋದನ್ನ ಬೆಳೆಸ್ಬೇಕು ಅಂತ ಅಂದ್ಬಿಟ್ಟು.
ಸೊ ಎಷ್ಟು ಕುರಿಗಳು ಸಾಕಿದ್ದೀರಾ?
ಸರ್ ನಮ್ಮ ಹತ್ರ ಒಂದು ಮೂವತ್ತೈದು ಕುರಿ ಐತೆ ಸರ್.
ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡಿ?
ನಾನೊಂದು ಕೆಲವೊಂದು ಎಂಟು ವರ್ಷದಿಂದ ಸಾಕ್ತಾ ಇದ್ದೀನಿ.
ಮೂಲತಃ ಎಲ್ಲಿಂದ ತಂದ್ರೆ ನೀವು?
ನಾವು ಮಳವಳ್ಳಿ ಭಾಗದಿಂದ ತಂದಿದ್ದೀವಿ ಸರ್. ಮಳವಳ್ಳಿ ಭಾಗದಲ್ಲಿ ಯಾರು ಪ್ಯೂರಿಟಿ ಕುರಿಗಳು ಸಾಕಿದ್ದಾರೆ ಅವರೆಲ್ಲ ಹತ್ರ ಒಂದು ಪರ್ಚೇಸ್ ಮಾಡಿ ತಂದು ನಾವು ಸಾಕ್ತಾ ಇದ್ದೀವಿ, ರೈತರಿಗೆ ಕೊಡ್ತಾ ಇದ್ದೀವಿ, ಅದ್ರ ಬಗ್ಗೆ ಮಾಹಿತಿ ತಿಳಿಸಿ ಕೊಡ್ತಾ ಇದ್ದೀವಿ ಸರ್.
ಈ ಬಂಡೂರ್ ತಳಿಯಲ್ಲೇನೆ ಒಂದು ಐದಾರು ತಳಿಗಳಿದೆಯಲ್ಲ ಕುರಿಯಲ್ಲೇನೆ?
ಹೌದು.
ಇದು ಯಾವ ತಳಿ?
ಸರ್ ನಮ್ಮಲ್ಲಿ ಕಪನಿ ಕುರಿ ಇದೆ, ಕೊನ್ನಾರ ಇದೆ, ಸೀರಿ ಕುರಿ ಇದೆ, ಹುಚ್ಚ ಕುರಿ ಇದೆ, ಒಟ್ಲೂನ್ ಕುರಿ ಇದೆ, ದೊಡ್ಡಿ ಕುರಿ ಇದೆ. ಇಷ್ಟು ಕುರಿ ನಮ್ಮಲ್ಲಿ ಲಭ್ಯ ಇದೆ ಸರ್.
ಇಲ್ಲಿರೋ ತಂದಿರೋದು?
ತಂದಿರೋ ಎಲ್ಲ ಕುರಿನೂ ಐತೆ ಸರ್. ಇದು ಸೀರಿ ಕುರಿ, ಇದು ಕೊನ್ನಾರೆ ಕುರಿ, ಹುಚ್ಚ ಕುರಿ, ಕಪನಿ ಕುರಿ, ಕಪನಿ ಕುರಿ, ಇದು ಸೀರಿ ಕುರಿದು, ಎಲ್ಲ ಇದು ಒಟ್ಟನೋ ಕುರಿದು ಎಲ್ಲ ಇದೆ ಸರ್. ನಮ್ಗೆ ಏನು ಕಟ್ಟಿದ್ದಾರೆ ಬಂಡೂರು ಅಂದರೆ ಎಲ್ಲ ಒಂದೇನೆ. ಆ ಒಂದು ಬ್ಲಡ್ ಲೈನ್ ಪ್ರಕಾರ ಒಂದೊಂದು ಹೆಸರನ್ನ ಚೇಂಜ್ ಮಾಡಿದ್ದಾರೆ.
ಈ ಈ ಕಿವಿ ಕಟ್ ಮಾಡಿರೋದು ಏನಕ್ಕೆ?
ಸರ್ ಅದು ನಮ್ಮಲ್ಲಿ ನೆಲ್ಪಟ್ಟು ಅಂತ ಅಂತಾರೆ, ಅದು ಹೊಡಿಬಾರ್ದು, ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಆ ಥರ ಆಗಬಾರ್ದು ಅಂತ ಕಿವಿಲೊಂದು ಬ್ಲ ಇದು ಬರುತ್ತೆ, ಕಟ್ ಮಾಡಿದ್ರೆ ಹೊಡೆಯೋದಿಲ್ಲ ಅಂತ ಒಂದು. ಆಮೇಲೆ ತಳಿ ಕಮ್ಮಿ ಇರೋದ್ರಿಂದ, ಈ ತಳಿ ಕಮ್ಮಿ ಇರೋದ್ರಿಂದ ಮಟನ್ ಪರ್ಪಸ್ ಹೋಗ್ಬಾರ್ದು ಅನ್ನೋಕ್ಕೋಸ್ಕರ ಭಿನ್ನ ಮಾಡ್ತಾಯಿದ್ರು. ಈಗ ಮುಸಲ್ಮಾನರು ಜಾಸ್ತಿ ತಗೋಗಿ ಮಟನ್ ಇದು ವರ್ಲ್ಡಲ್ಲೇ ನಂಬರ್ ಒನ್ ಸ್ಥಾನದಲ್ಲಿ ಐತೆ, ಅದಕ್ಕೋಸ್ಕರ ಅದು ಕಟ್ ಬೇರೆ ಅನ್ನೋದರಲ್ಲಿ ಭಿನ್ನ ಮಾಡ್ತೀವಿ ಸರ್.
ಸೊ ಇನ್ನು ತಂದಿರೋದಲ್ಲ ಏನು ಹೆಣ್ಣ ಇಲ್ಲ ಗಂಡ?
ಸರ್ ಇಲ್ಲಿ ಒಂಬತ್ತು ಹೆಣ್ಣಿದೆ ಸರ್, ಒಂದು ಗಂಡಿದೆ ಸರ್ ಇದು.
ಓಕೆ.
ಇಲ್ಲಿ ಇದನ್ನ ಸರ್ ನಾನು ಇವಾಗ ಮೈಸೂರು ಹತ್ರ ನಂಜನಗೂಡು ರೋಡ್, ಎಚ್ ಡಿ ಕೋಟೆ ರೋಡಲ್ಲಿ ಯಶೋಧವನ ಫಾರ್ಮ್ ಅಂತ ಇದೆ. ಅವ್ರಿಗೆ ಇವಾಗ ಸರ್ ನಾನು ಎಷ್ಟು ಹತ್ತು ಕುರಿಯನ್ನು ಐದೂವರೆ ಲಕ್ಷಕ್ಕೆ ಸೇಲ್ ಮಾಡಿದ್ದೀವಿ ಸರ್.
ಸಿನ ಒಂಚೂರು ಹಿಂದಕ್ಕೆ ಹೋಗಿ ನಾವು ಹಣ್ಣು ಪಕ್ಕಕ್ಕ.
ವಿಡಿಯೋ ಐತಲ್ಲ.
ಎಲ್ಲರೂ ಸೇಲ್ ಮಾಡಿಬಿಟ್ರಾ?
ಹಾಂ ಸರ್, ಎಲ್ಲ ಅವರೇ ಒಬ್ಬರು ಪರ್ಚೇಸ್ ಮಾಡಿದ್ದಾರೆ.
ಓಕೆ. ಇನ್ನು ಇದು ಬಿಟ್ಟು ನಿಮ್ಮ ಹತ್ರ ಕುರಿಗಳಿದೆಯಾ?
ಇನ್ನು ಬಿಟ್ಟು ಕುರಿಗಳೈತೆ ಸರ್, ಇನ್ನೊಂದು ಮೂವತ್ತು ಕುರಿ ಐತೆ. ಬ್ಲಡ್ ಲೈನ್ ಕುರಿಗಳನ್ನೇ ಹೋಗಿ ನಾವು ರೈತನ ಹತ್ರ ಸಾಕಿರೋರ ಹತ್ರ ಕುರಿ, ಆ ಭಾಗದಲ್ಲಿ ಸಾಕಿರೋರ ಹತ್ರ ಒಂದೊಂದು ಕುರಿನೇ ತಗೊಬಂದು ನಾವು ಸಾಕ್ತಾ ಇದ್ದೀವಿ ಸರ್.
ಸೊ ಯಾಕೆ ಎಷ್ಟು ತಿಂಗಳು ಕುರಿ ಮಾಡ್ತೀರಾ ನೀವು?
ಸರ್ ನಾವು ಎರಡು ತಿಂಗಳು ಮೇಲ್ಪಟ್ಟ ಮರಿಗಳೆಲ್ಲನೂ ಮಾರ್ತಾಯಿದ್ದೀವಿ ಸರ್. ನಮ್ಮಲ್ಲಿ ಹನ್ನೆರಡರಿಂದ ಹದಿನೈದು ಸಾವಿರದಿಂದ ಎರಡು ತಿಂಗಳು ಮರಿಗಳು ಆ ಅವರೇಜಿಂದ ಸಿಗುತ್ತೆ, ಕೊಡ್ತಾ ಇದ್ದೀವಿ ಸರ್.
ಇದಕ್ಕೆ ಯಾಕೆ ಇಷ್ಟೊಂದು ಬೆಲೆ?
ಯಾಕೆ ಬೆಲೆ ಅಂದರೆ ಈ ತಳಿ ಇರೋದೇ ಕಮ್ಮಿ ಸರ್. ಇವತ್ತೆಲ್ಲ ಒಂದು ಪ್ಯೂರ್ ಕ್ವಾಲಿಟಿ ಕುರಿ ಹುಡುಕತ್ತೀನಿ ಅಂದರೆ ಒಂದೂವರೆ ಸಾವಿರ ಸಿಗ್ಬೋದು ಸರ್. ಇದರಲ್ಲಿ ಬಂಡೂರಲ್ಲಿ ಫೋರ್ ವರ್ಷ ಇದೆ, second quality, first quality, third quality, fourth quality. ಅದರ ಫಸ್ಟ್ ಕ್ವಾಲಿಟಿ ಸರ್ ಸೆಕೆಂಡ್ ಕ್ವಾಲಿಟಿಗೆ ಡಿಮ್ಯಾಂಡ್ ಐತೆ ಕುರಿಗೆ. ಥರ್ಡ್ ಕ್ವಾಲಿಟಿ ಫೋರ್ತ್ ಕ್ವಾಲಿಟಿ ಎಲ್ಲ ಸಂತೆಲೆಲ್ಲ ಸಿಗುತ್ತೆ. ತಗೋದ್ಮೇಲೆ ಅವ್ರಿಗೆ ಬೇಜಾರು ಆಗುತ್ತೆ. ಅದೇ ಸೇಮ್ ರೇಟ್ಗೆ ಅಲ್ಲೂ ತಗೋತಾರೆ. ಕಾಲಲ್ಲಿ ಈ ಕೂದಲೆಲ್ಲ ಉದುರೋಗುತ್ತೆ, ಕಾಲು ಉದ್ದ ಇರುತ್ತೆ. ಆ ಥರ ಕುರಿಗಳು ತಗೋಗಿ ಬೇಜಾರಾಗಿ ಬಂಡೂರು ಬೇಡ ಅನ್ನೋ ಲೆಕ್ಕಾಚಾರಕ್ಕೆ ಹೋಗ್ತಾ ಇದ್ದಾರೆ. ಪ್ಯೂರ್ ಕ್ವಾಲಿಟಿ ಕುರಿನ ತಗೋ ಸಾಕಬೇಕು. ಇವತ್ತು ತಳಿ ಕಮ್ಮಿ ಇರೋದ್ರಿಂದ ತಳಿ ಕಮ್ಮಿ ಇರೋದ್ರಿಂದ ಅದು ಡಿಮ್ಯಾಂಡ್ ಐತೆ. ಹಂಗಾಗಿ
ಸೊ ಇದಕ್ಕೆ ಇದ್ರ ಕ- ಗುಣದ ಬಗ್ಗೆ ಸ್ವಲ್ಪ ಮಾತಾಡ್ ತೋರಿಸ್ ಮಾತಾಡ್ತೀರಾ?
ನೋಡಿ ಸರ್, ಇದು ಕಾಲು ತುಂಬ ಗಿಡ್ಡವಾಗಿದೆ, ಕಾಲು ತುಂಬ ಇದು ನೋಡಿ, ಇದು ಆಲೆ ಆರಲ್ಲಾಗಿದೆ ಕುರಿ, ಇದು ಐದನೇ ಸು ನೋಡಿ. ಇದು ಕಾಲು ತುಂಬ ಗಿಡ್ಡ ಗಿಡ್ಡ ಆಗಿದೆ, ಕಾಲು ತುಂಬ ಕೂದಲಿದೆ, ಮೈಕಟ್ಟು ನೋಡಿ ಯಾವ ಥರ ಐತೆ ಅಂತ. ಆ ಇದು ಇಷ್ಟೇ ಹೈಟ್ ಬೆಳೆಯೋದು ಕುರಿ.
ಎಷ್ಟೆತ್ರ ಹಬ್ಬಬ್ಬ ಅಂದರೆ?
ಬೊಬ್ಬ ಅಂದ್ರೆ ಅಷ್ಟೇ ಸರ್, ಒಂದು ಒಂದು ಮುಕ್ಕಾಲು, ಒಂದು ಮುಕ್ಕಾಲು, ಎರಡು ಒಂದು ಮುಕ್ಕಾಲು ಅಷ್ಟೇ ಸರ್, ಒಂದೂವರೆ ಒಂದು ಮುಕ್ಕಾಲು ಬರುತ್ತೆ. ಅವಕ್ಕೆ ಇಷ್ಟು ನೋಡಿ ಎಷ್ಟು ಒಂಥರ ಮಗು ಥರ ಸಾಕಾಗಿದೆ ಸರ್. ಮನೇಲಿ ನಾಯಿ ಸಾಕು ಬಂದಿದ್ದು ಸಾಕಿದ್ರೆ ನಮ್ಮ ಕರ್ನಾಟಕದ ಬ್ರೀಡ್ನ ಉಳಿಸ್ಬೋದು ಎಲ್ಲರೂ ರೈತರುಗಳು. ಆ ರೀತಿಯಲ್ಲಿ ನಾವು.
ಇವಾಗ ಈ ಕುರಿಗೆ ಅಂದಾಜಲ್ಲಿ ಬೆಲೆ ಎಷ್ಟು?
ಸರ್ ಈ ಕುರಿಗೆ ನಾನು ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ ಸರ್.
ಒಂದು ಇಪ್ಪತ್ತು.
ಹೌದು ಸರ್.
ಓಕೆ, ಅಂದರೆ ಇದು ಬ- ಮಾರಾಟ ಆಗಿದೆ, ಸುಮ್ಮನೆ ಬೆಲೆ ಹೇಳಿ.
ಹೌದು ಸರ್, ಸೊ ಮಾರಾಟ ಆಗಿದೆ. ಇದು ಒಂದು ಕುರಿಗೆ ಅಂತ ಸೀಮಿತ ಆಗಿಲ್ಲ. ಅವರು ಬಲ್ಕಾಗಿ ಸಾರಾ ಸೆಟ್ ಹತ್ತು ಕುರಿನೂ ಐದೂವರೆ ಲಕ್ಷಕ್ಕೆ ಇವಾಗ ಒಂದು ಹಾಫ್ ಅನ್ ಅವರ್ ಹಿಂದೆಗಡೆ ಪರ್ಚೇಸ್ ಮಾಡಿದ್ದಾರೆ. ಇದರಿಂದ ಕೃಷಿ ಮೇಳ ಮುಗಿಸಿ ನಾನು ಅವ್ರಿಗೆ ನಾಳೆ ಡಿಸ್ಪ್ಯಾಚ್ ಮಾಡ್ತಾ ಇದ್ದೀನಿ ಸರ್. ಅವ್ರ ಫಾರ್ಮ್ಗೆ ನಾನೇ ಸಪ್ಲೈ ಕೊಡ್ತಾ ಇದ್ದೀನಿ sir.
Okay.
Eight one five two eight one six one five one.
ನಿಮ್ಮ ಅಡ್ರೆಸ್ಸು?
ನಮ್ಮ ಅಡ್ರೆಸ್ ಶ್ರೀರಂಗಪಟ್ಟಣ ತಾಲೂಕು, ಅರಕೆರೆ ಹೋಬಳಿ, ಸು ಮಂಡ್ಯ ಜಿಲ್ಲೆ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ ಇನ್ನೂ ಸಿಗುತ್ತೆ ಸರ್. ಇನ್ನೊಂದು ಕೆ ಆರ್ ಎಸ್ ಅಲ್ಲಿ ಕುರಿಗಳು ನಮ್ಗೆ ಎರಡು ಕಡೆ ಸಬ್ ಬ್ಯಾಂಕ್ ಮಾಡಿದ್ದೀವಿ. ಅಲ್ಲಿ ಕಾಸ್ಟ್ಲಿ ಕುರಿಗಳೆಲ್ಲ ಅಲ್ಲಿ ಇರುತ್ತೆ. ಎರಡು ಕಡೆನೂ ಸಿಗುತ್ತೆ ಸರ್. ಕೆ ಆರ್ ಎಸ್ ಮಲ್ಲೇಗೌಡನ ಕೊಕ್ಕಿಯಲ್ಲಿ ಶಂಕರ್ ಅಂತ ನಮ್ಮ ಬ್ರದರ್ ಇದ್ದಾರೆ. ಅಲ್ಲಿ ನಮ್ಮ ಶಂಕರ್ ಅಂತ ನಮ್ಮ ಬ್ರದರ್ ಅಲ್ಲಿ ಸಾಕ್ತಾ ಇದ್ದಾರೆ ಸರ್. ಅಲ್ಲೂ ಇಲ್ಲಿ ಎರಡು ಕಡೆ ಮರಿಗಳನ್ನ ನಾವು ತಂದು ಇಲ್ಲಿ.
ಸೊ ನಿಮ್ಮ ಹತ್ರ ಟಗರ್ಗಳು ಇದೆಯಾ?
ನಾವು ಹತ್ರ ಟಗರುಗಳು ಸರ್, ಬ್ರೀಡರ್ಗಳಿದೆ, ಕುರಿಗಳಿದೆ, ಮರಿಗಳು ಸಿಗುತ್ತೆ sir.
Thank you.
Okay sir.